ಕುರು ಸಾರ್ವಭೌಮ ಚಲರಂಕ ಮಲ್ಲ ರಣಧೀರ ಕಂಠೀರವ ಶ್ರೀ ಶ್ರೀ ದುರ್ಯೋಧನ ಮಹಾರಾಜರಿಗೆ, ಶ್ರೀ ಶ್ರೀ ದುರ್ಯೋಧನ ಮಹಾರಾಜರಿಗೆ, ಶ್ರೀ ಶ್ರೀ ದುರ್ಯೋಧನ ಮಹಾರಾಜರಿಗೆ.
ಸಾಹೋ ರೇ ಸಾಹೋ ಆಜಾನುಬಾಹೋ ರಾಜಾಧಿರಾಜ ಸುಯೋಧನ ಸುಯೋಧನ.
ಮಿತ್ರ ಕರ್ಣ,
ತಡೆಯ ನಾಳುವೆ ಜಗದಿ, ತಡೆಯ ನಾಳುವೆ ಜಗದಿ, ಈ ಭುವನ ಗದಿಪುದು ವಿಜಯದೊಡನೆ ಕೈ. ತಡೆಯ ನಾಳುವೆ ಜಗದಿ, ಈ ಪರಾಕ್ರಮ ತೋರುತ ಜಗದಿ, ಈ ಪರಾಕ್ರಮ ತೋರುತ ಜಗದಿ, ವಿಜಯ ಗಳಿಸುವೆ ರಣದುಂಬಿಗಳು, ವಿಜಯ ಗಳಿಸುವೆ ರಣದುಂಬಿಗಳು. ನಾಟಕ
ದುರ್ಯೋಧನ.
ಕುರುವಂಶದೊಳು ಸಿಂಹನ ಹಳವು ತಿರುಪದ ಎನ್ನಯ ಕೌರವ, ಹಳವು ತಿರುಪದ ಎನ್ನಯ ಕೌರವ, ಸೈನ್ಯವನ್ನು ಉಂಟು ಕೈಯುತ್ತೆ, ಸೈನ್ಯವನ್ನು ಉಂಟು ಕೈಯುತ್ತೆ, ವೈರಿಯ ಶಿರವನ್ನು ಧರಣಿಗೆ ಸುರಿದೆ, ವೈರಿಯ ಶಿರವನ್ನು ಧರಣಿಗೆ ತಲೆಯ ನಾಡು ಜಗದಿ ಈ ಭುವನ ಗದಿಪನು ನಿತರಗಳು ತಲೆಯ ನಾಡು ಜಗದಿ, ತಲೆಯ ನಾಡು ಜಗದಿ, ಕುರುವಂಶದೊಳು ಸಿಂಹನ ನೆನೆದೆ, ಕುರುವಂಶದೊಳು ಹಲವು ದಿಪ್ಪದ ಎನ್ನಯ ಕೌರವ, ಹಲವು ದಿಪ್ಪದ ಎನ್ನಯ ಕೌರವ, ಶತ್ರು ಸೈನ್ಯವನ್ನು ಉಂಟು ಕೈಯುತ್ತೆ, ವೈರಿಯ ಶಿರವನ್ನು ಧರಣಿಗೆ ಸುರಿದೆ, ವೈರಿಯ ಶಿರವನ್ನು ಧರಣಿಗೆ ತಲೆಯ ನಾಡು ಜಗದಿ ಈ ಭುವನ ಗದಿಪನು ನಿತರಗಳು ನೆನೆಯುತ್ತ ತಲೆಯ ನಾಡು ಜಗದಿ, ತಲೆಯ ನಾಡು ಜಗದಿ, ತಲೆಯ ನಾಡು ಜಗದಿ. ಮಾವ, ಆ ಪಾಂಡವರ ಏಳಿಗೆಯನ್ನು ನಾನು ಕನಸಿನಲ್ಲಿಯೂ ಸಹಿಸಲಾರೆನು.
ದುರ್ಯೋಧನ,
ಅವರನ್ನು ಹೇಗಾದರೂ ಮಾಡಿ ತೀರ್ಮಾನ ಮಾಡಲೇಬೇಕು. ಬಾಲ್ಯದಲ್ಲಿ ನಾವು ಆಟವಾಡುವಾಗ ಆ ದ್ರೋಣನು ಹೋದನು. ಮಾಡದ ಮೇಲಿದ್ದ ನಮ್ಮನ್ನು ಮರವನ್ನು ಜಗ್ಗಿಸಿ ನಮ್ಮನ್ನೆಲ್ಲ ಕೆಳಗೆ ಕೆಡಗಿದಾಗ ಉಂಟಾದ ನೋವುಗಳನ್ನು ಈಗಲೂ ಸ್ಮರಿಸಿಕೊಂಡರೆ ನನ್ನ ಕೋಪಾಗ್ನಿಯು ತಗದಗನೆ. ಆ ಪಾಂಡವರ ಆ ಪಾಪಿಯನ್ನು ನಾನು ಕೊಲ್ಲಲು ಮಾಡಿದ ಪ್ರಯತ್ನಗಳೆಲ್ಲ ಮರುಭೂಮಿಯಲ್ಲಿ ಬೆಳೆ ಬಿತ್ತಿದಂತಾಗಿದೆ, ವ್ಯರ್ಥವಾದವಲ್ಲ. ನಾನು ಹೇಗೆ ಸಹಿಸಲಿ ಮಾವ?
ಸುಯೋಧನ, ತಾಳಿದವನು ಬಾಳಿಯಾನು ಎಂಬ ಲೋಕೋಕ್ತಿಯನ್ನು ನೀನು ಕೇಳಲಿಲ್ಲವೇ? ಯಾವ ಕಾರ್ಯವನ್ನಾದರೂ ಸಮಯ ತಿಳಿದು ಮಾಡದಿದ್ದರೆ ಅದು ಫಲಕಾರಿಯಾಗಲಾರದು ಮಗು.
ಮಾವ, ಯಾವ ಸಮಯವೂ ಇಲ್ಲ, ಯಾವ ಕಾರ್ಯವೂ ಇಲ್ಲ. ನಾವು ಮಾಡುವ ಕಾರ್ಯಗಳೆಲ್ಲ ಮರುಭೂಮಿಯಲ್ಲಿ ಬೆಳೆ ಬಿತ್ತಿದಂತಾಗಿ ವ್ಯರ್ಥವಾದವಲ್ಲ. ಆ ಪಾಂಡವರ ಅದೃಷ್ಟವನ್ನು ನಾನೇನೆಂದು ಹೇಳಲಿ?
ಹೊರಗಿನ ಮನೆಯಲ್ಲಿ ಸುಟ್ಟು ಭಸ್ಮ ಮಾಡೋಣವೆಂದುಕೊಂಡೆ. ಆದರೆ ಅವರಿಗೆ ಭುವನೈಕ್ಯ ಮೋಹಿನಿಯಾದ ದ್ರೌಪದಿಯು ಕೈ ಸೇರಿದಂತಾಯಿತು. ಅದು ಹೋಗಲೆಂದರೆ ನನಗಾಗಿ ನಿಶ್ಚಿತವಾಗಿದ್ದ ಸುಭದ್ರೆಯನ್ನು ಆ ಪಾಪಿ ಪಾರ್ಥನು ವಂಚಿಸಿ ಬಲಾತ್ಕಾರದಿಂದ ಮದುವೆಯಾದ. ನಾವು ನೂರೊಂದು ಮಂದಿ ಇದ್ದು ಆ ಐದು ಮಂದಿ ಅಹಂಕಾರವನ್ನು ಅಡಗಿಸಲಾರದೆಂಬುದು ಅತ್ಯಪಮಾನಕಾರವ ಸಂಗತಿಯಾಗಿದೆ ಮಾವ.
ಸುಯೋಧನ, ನೀನು ಚಿಂತಿಸಬೇಡ. ಆ ಪಾಂಡವರನ್ನು ನಾಶ ಮಾಡಲು ಯಾವುದಾದರೊಂದು ಉಪಾಯವನ್ನು ಆಲೋಚಿಸುವೆಂದೇಳುವೆನು. ನೀನು ತಾಳ್ಮೆಯಿಂದಿರು ಕುಮಾರ.
ಸುಯೋಧನ,
ಕರ್ಣ,
ಕುರು ಸಾರ್ವಭೌಮ ಸುಯೋಧನ, ಸುಯೋಧನ, ಕೌರವೇಂದ್ರ, ಅಖಂಡ ಭೂಮಂಡಲಾಧಿಪ ಕುರು ಸಾರ್ವಭೌಮನ ಈ ಅಂಗಾಧಿಪ ಕರ್ಣನಿರುವಾಗ ಹಸ್ತಿನಾವತಿಯು ಪರಾಜಯವೇ? ಛ! ಈ ಕರ್ಣನ ಜೀವಿತ ಅವಧಿಯಲ್ಲಿ ನಿನ್ನಂತಹ ಔದಾರ್ಯ ಪುರುಷನನ್ನು ನಾನು ಕಾಣಲೇ ಇಲ್ಲ. ಕೌರವೇಂದ್ರ, ಜಾತಿ ಎಂಬ ಕತ್ತಿಯ ದ್ಯೂತದಿಂದ ನೊಂದಹ ಈ ಹೃದಯಕ್ಕೆ ಆಶ್ರಯ ನೀಡಿದ ಮಹಾನುಭಾವ ನೀನು. ನಿನ್ನಂತಹ ಔದಾರ್ಯ ಪುರುಷನ ಸೇವೆ ಮಾಡುವುದೇ ನನ್ನ ಕರ್ತವ್ಯ.
ಕರ್ಣ, ಮೋಡ ಮುಸುಕಿದ ಮಾತ್ರಕ್ಕೆ ಸೂರ್ಯನಿಲ್ಲವೆಂದು ಹೇಳಲಾಗುವುದೇ? ಜಾತಿ ನಿಂದೆಯ ಆ ಮೋಡ ಸೂರ್ಯನ ತೇಜಸ್ಸನ್ನು ಮುಚ್ಚಲಾಗುವುದೇ?
ಅನ್ಯಾಯಪರರಾದ ಪಾಂಡವರನ್ನು ಸಂಚರರೆಂದು ಹೇಳಲಾಗುವುದೇ? ಅಂಗಾಧಿಪತಿ ಆ ಪಾಂಡವರ ಶ್ರೇಯಸ್ಸಿನ ಬಾಧೆ ನನ್ನನ್ನು ದಹಿಸುತ್ತಿರುವುದು.
ಸುಯೋಧನ,
ಮಾವ.
ಲಾಲಿಸು ವೀರ ಪೇಳಲಿರವ ತಾಳ್ಮೆಯ ಸೈರಿಸುವೆ ಕುವರ, ತಾಳ್ಮೆಯ ಸೈರಿಸುವೆ. ಲಾಲಿಸು ವೀರ ಪೇಳಲಿರವ ತಾಳ್ಮೆಯ ಸೈರಿಸುವೆ ಕುವರ, ತಾಳ್ಮೆಯ ಸೈರಿಸುವೆ. ಸುಯೋಧನ, ಈ ಗುಣ ಬಲವನ್ನು ಮುರಿಯಲು ನಿಂತ ವಜ್ರದೇಹಿ ನೀನು.
ಮಾವ.
ಸುಯೋಧನ, ಈ ಗುಣ ಬಲವನ್ನು ಮುರಿಯಲು ನಿಂತ ವಜ್ರದೇಹಿ ನೀನು. ಈ ಕುರುವೀರರ ಲಾಲಿಸು ವೀರ ಪೇಳಲಿರವ ತಾಳ್ಮೆಯ ಸೈರಿಸುವೆ ಕುವರ, ತಾಳ್ಮೆಯ ಸೈರಿಸುವೆ. ಪಾರ್ಥನ ಶಿರವನ್ನು ಹಾರಿಸಲೆಂದು ಪಣ ತೊಟ್ಟರು ಕರ್ಣ. ಪಾರ್ಥನ ಶಿರವನ್ನು ಹಾರಿಸಲೆಂದು ಪಣ ತೊಟ್ಟರು ಕರ್ಣ, ನನ್ನ ಧೀರ ಯೋಧ ಕರ್ಣ. ಲಾಲಿಸು ವೀರ ಪೇಳಲಿರವ ತಾಳ್ಮೆಯ ಸೈರಿಸುವೆ ಕುವರ, ತಾಳ್ಮೆಯ ಸೈರಿಸುವೆ ಕುವರ, ತಾಳ್ಮೆಯ ಸೈರಿಸುವೆ. ಸಮಾಧಾನ ಮಾಡಿಕೋ ಮಗು, ಸಮಾಧಾನ ಮಾಡಿಕೋ. ಭೀಮನ ಗದಾ ಪ್ರಹಾರದ ಪ್ರತಿಸ್ಪರ್ಧಿಯಾಗಿ ನಿಂತಿರುವ ಉಗ್ರದೇಹಿ ನೀನು. ಶಾಪವಿದ್ಯ ಕೋವಿದನೆಂದು ಕೊಚ್ಚಿಕೊಳ್ಳುವ ಆ ಅರ್ಜುನನ ಶಿರಸ್ಸನ್ನು ನಿಮಿಷಾರ್ಧದಲ್ಲಿ ಹಾರಿಸುವ ಕರ್ಣನಿರುವಾಗ ಆ, ಆ ಪಾಂಡವರ ಯಶಸ್ಸು ಅಧೋಮುಖವಾಗದೆ ಊರ್ಧ್ವಮುಖವಾಗುವುದೇ? ದುರ್ಯೋಧನ, ಆ ಜನರಾಡಿದ ಮಾತಿಗೆ ಏಕೆ ಮರುಗುತ್ತಿರುವೆ?
ಅಣ್ಣ,
ಸಹೋದರ,
ಆ ಪಾಂಡವರ ಕಣ್ಣುತನವನ್ನು ನೋಡಿದ್ಯಾ?
ಅಣ್ಣ.
ಏನಾಯಿತು ಸಹೋದರ?
ಅಣ್ಣ, ಕುಂತಿ ಪಾಂಡವರ ಗರ್ಭವ ಎದ್ದು, ಕುಂತಿ ಪಾಂಡವರ ಗರ್ಭವ ಎದ್ದು, ಪಾಂಡವರೊಡನೆ ಬಾಳು ತಲೆಯವ ಕೊಂದ ಭೀಮನ ಗುಂಡಿಗೆ ಸೇರಲು, ಕೊಂದ ಭೀಮನ ಗುಂಡಿಗೆ ಎಂದಾಡುವನು ಅವರನ್ನು ಚೆಂಡಾಡುವರು ಚೆಂಡಾಡುವರು ಅಣ್ಣ.
ಸಹೋದರ,
ಭೀಷ್ಮ, ದ್ರೋಣ, ಕರ್ಣ, ಶಕುನಿಯಂತ ಮಹಾರಥಗಳಿಂದ ಪರಿವೇಷ್ಟಿತನಾಗಿ ಮೆರೆಯುತ್ತಿರುವ ಗಜಪುರ ರತ್ನ ಸಿಂಹಾಸನೇಶ್ವರನಾದ ಕೌರವೇಂದ್ರನ ಪ್ರಭಾವವನ್ನು ಆವೇಶಿಸಲು ಪರಿಹಾಸ ಮಾಡಿದ ತರದಲ್ಲಿ ಆ ಪಾಂಡವರು ರಾಜಸೂಯಾಗಕ್ಕೆ ಆಮಂತ್ರಣ ನೀಡುವುದನ್ನು ಕಂಡು ನನ್ನ ಹೃದಯವು ತಳಹಿಸುತ್ತಿದೆ ಅಣ್ಣ.
ಪಾಂಡವರಿಗೆ ಪಾಂಚಾಲಿ ಲಭ್ಯವಾದ ಸೊಪ್ಪು ಕತ್ತಿಗೇರಿ ಮಿಕ್ಕ ವಿಷಯಗಳಿಗೆ ಲೆಕ್ಕವಿಲ್ಲದಂತಾಗಿದೆ ಸಹೋದರ.
ಈ ಅಪಮಾನದ ಭೂತ ಕೃಷ್ಣನ ಕುತಂತ್ರವೇ ಮಗು. ಅಣ್ಣ.
ಅಣ್ಣ, ಹೊಸಗಳ ಪೇಳುವಲ್ಲದ ಆ ರಸಗಳ ಪೇಳುವ ಪಾಂಡ ಪಾಂಡವರ ಮನವನ್ನು ಅಡಗಿಸಿದೆ. ಏ, ಏ, ಅಣ್ಣ,
ಸಹೋದರ,
ಪರಾಕ್ರಮಿ ವಿರಾಜ ಪರಾಕ್ರಮಿ ವಿರಾಜ ಭೀಮ ಭೀಮ ವೀರನೆಂದರಿಸಿ ವೀರ ವೀರನೆಂದರಿಸಿ ಅಣ್ಣ, ಆ ಕೊಲ್ಲನಪ್ಪನು ನೋಡ ಭೀಮ ನೆಲೆಸಿ ಬೈದನಂತ ನುಡಿವನು. ನೋಡ ಭೀಮ ನೆಲೆಸಿ ವೀರ ವೀರನೆಂದರಿಸಿ ದರಿಯೊಳಗೆ ಆಗುವನು, ದರಿಯೊಳಗೆ ಆಗುವನು, ದರಿಯೊಳಗೆ ಆಗುವನು. ಅಣ್ಣ, ಆ ಗೊಲ್ಲನಪ್ಪನು ಪೃಥ್ವಿಗೊಲ್ಲವನಾಗಿ ಪುರುಷೋತ್ತಮನೆಂದು ನಂಬಿ ಅಪ್ಪಳಿಸುವ ಬೇಡ ಮುಚ್ಚು ನಮ್ಮ ನೆಚ್ಚಿನ ಬುದ್ಧಿಗಳಿಗೆ ಹೆಚ್ಚಾಗಿ ಮೆರೆತಿರುವುದು ಅಣ್ಣ. ನಾವು ಮಾಡುವುದಾದ್ರೂ ಏನು?
ಬರೇ ಬರೇ ಸಹೋದರ.
ಸುಯೋಧನ,
ಕೌರವೇಂದ್ರ ಕರ್ಣ.
ಮದನ ಗೋಪಾಲನು ಕನಪಡಿಸಿದ್ದು, ಮದನ ಗೋಪಾಲನು ಕನಪಡಿಸಿದ್ದು ನನ್ನ ಭೀಮನು ಕೇಳುವುದು ನುಡಿಯ.
ಕೌರವೇಂದ್ರ, ನಿನ್ನ ಇಚ್ಛೆಯನ್ನು ಪೂರೈಸಲು ಸರ್ವೋಚಿತ ಯಾಗ ಮಂಟಪವ ಧ್ವಂಸಗೊಳಿಸುವೆ ನಾನೀಗಲೇ. ಏ, ಏ, ಕೌರವೇಂದ್ರ, ನೀನು ಇಚ್ಛಿಸಿದರೆ ಈ ಕಲಿಗಣ್ಣ ಈ ನನ್ನ ಧಿಕ್ಕಿತ ಸರಬಾಣದಿಂದ ಯಾಗ ಮಂಟಪವನ್ನು ಧ್ವಂಸ ಮಾಡಿ ನಮಗೆ ಅಪಮಾನ ಮಾಡಿದ ಆ ಧರ್ಮರಾಯನ ರಾಶಿ ಯಾಗವನ್ನ ಈಗಲೇ ಸ್ತಂಭಿಸಿಬಿಡುವೆನು. ಹೇಳು ಕೌರವೇಂದ್ರ, ಹೇಳು.
ಕರ್ಣ, ಯಾಗ ಮಂಟಪವು ಆಟಿಕೆಯ ಚಪ್ಪರವಲ್ಲ. ಕುರುರಾಜ, ನಡೆ ಯಾಗ ಸುಯಾಗಕ್ಕೆ. ಇಂದ್ರಪ್ರಸ್ಥಪುರದಲ್ಲಿ ನಡೆಯುವ ಸೂಜಿಗೆ ಹೋಗಿ ನೋಡುವೆಯಂತೆ.
ಮಾವ, ಸಸಾರ ಪ್ರವೃತ್ತಿಯನ್ನು ಶಾಸನ ಮಾಡುವ ನನಗೆ ಪರಿಹಾಸ್ಯದ ಆಮಂತ್ರಣ ನೀಡಿರುವ, ಆ ರಾಜಸಯಾಗಕ್ಕೆ ಆಹ್ವಾನಿಸುತ್ತಿರುವ ನಿನ್ನ ಅಲ್ಪ ಬುದ್ಧಿಗೆ ನನ್ನ ಅನುಕಂಪವಿರಲಿ.
ಸುಯೋಧನ, ಅದೋ ಅದೋ ದೇವ ಋಷಿಗಳು ಇತ್ತಲೇ ದಯಪಾಲಿಸುತ್ತಿರುವರು.
ಏಯ್, ಬಹಳ ಸಂತೋಷ.
ನಾರಾಯಣ.
ಏನು ಏನು?
ಪೂಜ್ಯರಿಗೆ,
ದುರ್ಯೋಧನ, ನಿಮ್ಮೆಲ್ಲರಿಗೂ ಮಂಗಳವಾಗಲಿ.
ಪೂಜ್ಯರೇ, ಬನ್ನಿ, ಈ ಪೀಠದಲ್ಲಿ ಕುಳಿತುಕೊಳ್ಳಿ.
ಬಹಳ ಸಂತೋಷ. ದುರ್ಯೋಧನ, ಏನೋ ಚಿಂತೆ ಮಾಡುವಂತೆ ತೋರುತ್ತಿರುವುದಲ್ಲ.
ಪೂಜ್ಯರೇ, ಪೂಜ್ಯರೇ, ಚಿಂತಿಸಲು ಕಾರಣವೇ ಇಲ್ಲವಲ್ಲ. ಗೆಳೆಯ ತಾತಾತನೆಯ ಬಲಯುತ ದುರ್ಯೋಧನಾದಿಗಳು, ಗೆಳೆಯ ತಾತಾತನೆಯ ಬಲಯುತ ದುರ್ಯೋಧನಾದಿಗಳು, ಘೋರ ಘೋರ ಬಂದಿಗಳ ಬೆಂಬಲನಾಗಿದೆ, ಚಿಂತಿಪುದೇಕೆ ನೃಪ? ಆ, ಪೂಜ್ಯರೇ, ಸಕಲ ವೈಭವದಿಂದ ಮೆರೆಯುತ್ತಿರ್ಪ ನನಗೆ ಎಂತಹ ಬಲಶಾಲಿಗಳಿದ್ದು ಚಿಂತಿಸಲು ಕಾರಣವೇ ಇಲ್ಲವಲ್ಲ.
ನಿಜ ನಿಜ. ಸಾಮರ್ಥ್ಯನಾದ ಶಕುನಿಯ ಮಂತ್ರಾಲೋಚನೆಯು ನಿನಗಿರುವಾಗ ಯಾವುದಕ್ಕೆ ತಾನೇ ಕೊರತೆ ಇರುವುದು?
ಪೂಜ್ಯರೇ, ಎಲ್ಲಕ್ಕಿಂತ ಅತಿಶಯವಾಗಿ ತಮ್ಮ ಆಶೀರ್ವಾದ ಬಲವಿರುವಾಗ ನನಗೆ ಯಾವುದರಲ್ಲೂ ತಾನೇ ಕೊರತೆ ಇದೆ? ಅದಿರಲಿ, ತಾವು ಎಲ್ಲಿಂದ ದಯ ಮಾಡುತ್ತೀರಿ?
ನಾನೀಗ ಮಗಧ ಮಾತೃಗ್ರಹದಿಂದ ಬಂದಿರುವೆನು. ಆದರೆ ಏನು ಹೇಳಲಿ,
ಆದರೆ ಏನಾಯಿತು ಪೂಜ್ಯರೇ?
ಭೀಮನಿಗೂ ಜರಾಸಂಧನಿಗೂ ಮಲ್ಲಯುದ್ಧವಾಯಿತು. ಆದರೆ ಏನು ಸಾಮರ್ಥ್ಯ, ಏನು ಸಾಹಸ!
ಏನಾಯಿತು ಪೂಜ್ಯರೇ?
ನ್ಯಾ ದುರ್ಯೋಧನ, ಭೀಮನಿಗೂ ದುರ್ಯೋ ಜರಾಸಂಧನಿಗೂ ಮಲ್ಲಯುದ್ಧವಾಯಿತು. ಆಹಾ, ಏನು ಸಾಮರ್ಥ್ಯ, ಏನು ಸಾಹಸ!
ಪೂಜ್ಯರೇ, ಅಲ್ಲಿ ಗೆದ್ದವರು ಯಾರು? ಜರಾಸಂಧರೇ?
ನ್ಯಾಯವಾಗಿದ್ದವನೇನೋ ಜರಾಸಂಧನೇ. ಆದರೆ ಅವನನ್ನು ಭೀಮನು ಕಬ್ಬಿನ ಜಲ್ಲಿಯನ್ನು ಸೀಳಿದಂತೆ ಸೀಳಿ ಬಿಸಾಡಿದನು. ಅಲ್ಲ, ಮಲ್ಲ ಯುದ್ಧದಲ್ಲಿ ಒಬ್ಬರನ್ನೊಬ್ಬರು ಹೀಗೆ ಸೀಳಿ ಬಿಸಾಡಿದರೆ ಎಲ್ಲಿಯಾದರೂ ಉಂಟೆ?
ಕೂಡದು ಕೂಡದು, ಅದು ಧರ್ಮವಲ್ಲ.
ಪೂಜ್ಯರೇ, ಅಲ್ಲಿ ಮತ್ಯಾರು ಇರಲಿಲ್ಲವೇ?
ಇಲ್ಲದೆ ಮತ್ತೇನು? ಕೃಷ್ಣ ಭೀಮಾರ್ಜುನರಿದ್ದರು, ಅಂತಃಪುರದ ರಾಣಿವಾಸವದರು ಇದ್ದರು. ಯಾರಿದ್ದರೇನು, ಜರಾಸಂಧನ ಅವಸ್ಥೆ ಮುಗಿದೇ ಹೋಯಿತು.
ಹಾಗಾದರೆ ಭೀಮನು ಸಿಂಹಾಸನ ಏರಿದನೆ?
ಇಲ್ಲ ಇಲ್ಲ.
ಜರಾಸಂಧನ ಮಗನಾದ ಮಗನಿಗೆ ಪಟ್ಟಗಟ್ಟಿ ಸೆರೆಯಲ್ಲಿದ್ದ ರಾಜರನ್ನೆಲ್ಲ ಬಿಡಿಸಿ ಸಾವಿರಾರು ದನಕನಕ ಬಂಡಿಯಲ್ಲಿ ತುಂಬಿಕೊಂಡು ಹಸ್ತಿನಾಪುರಕ್ಕೆ ಹಿಂದಿರುಗಿದರು. ಇಂದ್ರಪ್ರಸ್ಥಪುರಕ್ಕೆ ಹಿಂದಿರುಗಿದರು. ಇನ್ನೇನು ಅಲ್ಲಿ ಯಾಗ ಪ್ರಾರಂಭವಾಗುವುದು.
ಪೂಜ್ಯರೇ, ಯಾವ ಯಾಗ ಯಾರು ಮಾಡುವರು?
ಪೂಜ್ಯರೇ, ಯಾವ ಯಾಗ ಯಾರು ಮಾಡುವರು?
ಏನು ನಿಮಗಿನ್ನೂ ತಿಳಿಯಲಿಲ್ಲವೇ? ಧರ್ಮರಾಯನು ರಾಜಸೂಯಾಗವನ್ನು ಮಾಡುತ್ತಿರುವನಲ್ಲ. ಅಲ್ಲದೆ ಅವನ ತಮ್ಮಂದಿರಾದ ಭೀಮಾರ್ಜುನರು ನಾನಾ ದೇಶದ ರಾಜರನ್ನೆಲ್ಲ ಗೆದ್ದು ಕಪ್ಪ ಕಾಣಿಕೆಗಳನ್ನು ತಂದಿರುವರಲ್ಲ. ನಿಮಗೆ ಆಹ್ವಾನ ಪತ್ರಿಕೆಯೂ ಬರಲಿಲ್ಲವೇ?
ಬಂದಿರಬಹುದು, ಆದರೆ ನಮಗೆ ಪ್ರತಿದಿನವೂ ಎಷ್ಟೋ ಪತ್ರಿಕೆಗಳು ಬರುವವು. ಆದರೆ ಅದನ್ನು ನೋಡುವ ಅವಕಾಶವೆಲ್ಲಿರುವುದು ಪೂಜ್ಯರೇ?
ದುರ್ಯೋಧನ, ಆದರೂ ಧರ್ಮರಾಯನು ಮಾಡುವ ಯಾಗಕ್ಕೆ ಬರುವುದು ಶ್ರೇಯಸ್ಕರವಲ್ಲವೇ?
ಪೂಜ್ಯರೇ, ನಾನು ಹೋಗದಿದ್ದರೆ ನಷ್ಟವೇನು?
ನಷ್ಟವೇನೂ ಇಲ್ಲ. ಅಂತ ವೈಭವ ನೋಡುಗಳ ಕಣ್ಣುಗಳಿದ್ದು ಏನು ಪ್ರಯೋಜನ? ನೀನು ನಿಮ್ಮ ತಂದೆಯಂತೆ ಕುರುಡನಾದದ್ದೇ ಸರಿಯಲ್ಲವೇ? ಯೋಚಿಸಿ ನೋಡು. ನಿಮ್ಮ ಮಾವನ ಸಂಗಡ ಮಾತನಾಡಿಕೊಳ್ಳಿ. ನಾನಿನ್ನೂ ಬರುವೆನು.
ಆಗಬಹುದು ಪೂಜ್ಯರೇ.
ನಾರಾಯಣ.